ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. Fifty six percent reservation case, ಈ ಕೇಸ್ ಬಗ್ಗೆ ಮೊದಲಿಂದಲೂ ಕೂಡ ನಾನು ಸ್ಪಷ್ಟವಾಗಿ ವಾಸ್ತವ ಅಂಶಗಳನ್ನ, ಏನಾಗಬಹುದು ಆಗು ಹೋಗುಗಳನ್ನ ಹಲವಾರು ವಿಡಿಯೋಗಳ ಮೂಲಕ ತಿಳಿಸಿದ್ದೆ. ಬಟ್ ತುಂಬಾ ಜನ ಅವಾಗ ಅದನ್ನ ಬಿಲೀವ್ ಮಾಡ್ತಾ ಇರಲಿಲ್ಲ. ಅಂಡ್ ಹಲವಾರು ಜನರಿಗೆ ಅದ್ರ ಬಗ್ಗೆ ಒಂದು ನಂಬಿಕೆ ಇತ್ತು, ಏ ಹಾಕಿರೋದು ಕೆ ಎಸ್ ಒಂದ್ರ ಮೇಲೆ ಕೇಸು ಫಿಫ್ಟಿ ಸಿಕ್ಸ್ ಪರ್ಸೆಂಟ್ದು, ಸೊ ಅದನ್ನ ಹೆಂಗೋ ಮಾಡ್ತಾರೆ, ಕೋರ್ಟ್ ಸೆಕ್ಯೂರ್ ಮಾಡುತ್ತೆ, ಅದ್ ಮಾಡುತ್ತೆ. ಬಟ್ ಆ ಒಂದು ಐವತ್ತಾರು ಪರ್ಸೆಂಟ್ ಮೀಸಲಾತಿ ಕಾಯ್ದೆ ಏನಿದೆ ಅದೇ ಸಂಪೂರ್ಣವಾಗಿ ಅಸಂವೈಧಾನಿಕವಾಗಿದೆ, ಕಾನೂನುಬದ್ಧವಾಗಿಲ್ಲ ಅನ್ನೋದ್ರ ಬಗ್ಗೆ ಕೂಡ ನಾನು ಇತ್ತೀಚೆಗೆ ತಿಳಿಸಿದ್ದೆ. ಬಟ್ ಈಗ ನೋಡಿ, ಅದು ಕೋರ್ಟ್ ಅಲ್ಲಿ ಆ ಕೇಸ್ ಅಂದ್ರೆ ಇಷ್ಟು ದಿನ ಯಾರು ಅದನ್ನ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಓನ್ಲಿ ಕೇಸ್ ಮೇಲೆ ನೋಟಿಫಿಕೇಶನ್ಗಳ ಮೇಲೆ ಕೇಸ್ ಇದೆ ಅನ್ಕೊಂಡಿದ್ರಿ. ಬಟ್ ಈಗ ಅದು ಆ ಕಾಯ್ದೆಯನ್ನೇ ರದ್ದುಪಡಿಸಿ ಅಂತೇಳಿ ಕೋರ್ಟ್ಗೆ ಪಿ ಐ ಎಲ್ ಅನ್ನ ಹಾಕೊಂಡಿದ್ದಾರೆ. ಅದು ಅಂಬೇಡ್ಕರ್ ಆ, ವಿವಿಧ ಜಾತಿಗಳ ಒಕ್ಕೂಟದ ಅಧ್ಯಕ್ಷ ಅಂತ ಮಹೇಂದ್ರ ಕುಮಾರ್ ಅಂತೇಳಿ ಅವರು ಹಾಕಿರುವಂತ ಪಿ ಐ ಎಲ್ ಅನ್ನ ವಿಚಾರಣೆ ಮಾಡಿದಂತ ನ್ಯಾಯಾಧೀಶರ ಪೀಠ ಸ್ಪಷ್ಟವಾಗಿ ಹೇಳಿರುವಂತದ್ದೇನು ಅಂತಂದ್ರೆ, ಇದನ್ನ ಫಸ್ಟ್ ಕಾನೂನುಬದ್ಧಗೊಳಿಸಿ. ಅಂದ್ರೆ ಈ fifty six percent reservation ಏನಿದೆ, ಈ ಕಾಯ್ದೆ ಏನ್ ಮಾಡಿದ್ದಾರೆ, ಇದನ್ನ ಯಾವ ಆಧಾರದ ಮೇಲೆ ಮಾಡಿದ್ದಾರೆ ಅಂತ ಕೇಳಿದ್ದಕ್ಕೆ ಸರ್ಕಾರಿ ವಕೀಲರು ಜಾಕೋಬ್ ಅವರು ನೀಡಿದಂತ ಉತ್ತರ, ಅಂದು ನಾಗಮೋಹನ್ ದಾಸ್ ಅವರ ವರದಿಯನ್ನ ಮಾಡಲಾಗಿತ್ತು. ಸೊ ಆ ವರದಿಯನ್ನು ಅನ್ವಯಿಸಿ ಈ ಒಂದು ಮೀಸಲಾತಿ ಕಾಯ್ದೆಯನ್ನು ತಂದಿದ್ದಾರೆ ಅಂತ. ಹಂಗಂದ್ರೆ ಅವೆಲ್ಲ ಸದ್ಯಕ್ಕೆ ನಡೆಯಲ್ಲ. ಅಂಡ್ ಸರ್ಕಾರ ಇಷ್ಟು ದಿನ ಏನ್ ಮಾಡ್ತಾ ಇತ್ತು, ಇದಕ್ಕೆ ತನ್ನದೇ ಆದಂತ ಒಂದಿಷ್ಟು ರೂಲ್ ಇದೆ. ನಾನು ಮೊದಲಿಂದ ಕೂಡ ಹೇಳಿದ್ದೆ, ಇದು ಕೇಂದ್ರದ ಮೂಲಕ ಆಗ್ಬೇಕಾದಂತ ಕೆಲಸ, ರಾಜ್ಯಗಳು ಇದನ್ನ ಮಾಡಿದ್ರು ಕೂಡ ನಾಳೆ ಅದನ್ನ ಕೋರ್ಟ್ ಒಪ್ಪಲ್ಲ ಅಂತ. ಸೊ ಅದೇ ರೀತಿ ಇವತ್ತು ನೆಕ್ಸ್ಟ್ ಅದನ್ನ ಕಾನೂನುಬದ್ಧಗೊಳಿಸಿ, ಇನ್ನೂ ಆರು ತಿಂಗಳ ನೇಮಕಾತಿಗಳು ತಡ ಆದ್ರೂ ಪರವಾಗಿಲ್ಲ, ಫಸ್ಟ್ ಅದನ್ನ ಸರಿ ಮಾಡಿ ನೀವು ರೆಕ್ರೂಟ್ಮೆಂಟ್ ಮಾಡಿ ಅಂತೇಳಿ ಈಗ ಕೋರ್ಟ್ ಒಂದು ಮಧ್ಯಂತರ ಆದೇಶ ಕೊಟ್ಟಿದೆ. ಅಂದ್ರೆ ಇದರ ಪರಿಣಾಮ ಒಳ ಮೀಸಲಾತಿ ಕಾಯ್ದೆ ಮೇಲೆ ಕೂಡ ಬೀಳ್ ಬೀಳುತ್ತೆ. ಯಾಕೆ ಅಂತಂದ್ರೆ ಈ ಒಳ ಮೀಸಲಾತಿಯನ್ನ ಏನ್ ಇವರು ಮಾಡಿದ್ದಾರೆ ಅದು ಕೂಡ ಫಿಫ್ಟಿ ಸಿಕ್ಸ್ ಪರ್ಸೆಂಟ್. ಒಟ್ಟಾರೆ ಈ ಸರ್ಕಾರದ ನಾಟಕೀಯ ಒಂದು ಏನಿದೆ ಮಾಡ್ತಾ ಇರುವಂತ ಕೆಲಸಕ್ಕೆ ಅನ್ ಈ ಅನುಭವಿಸ್ತಾ ಇರುವಂತರು ಯಾರು ಅಂತಂದ್ರೆ ನಮ್ಮ ರಾಜ್ಯದ ಯುವ ಜನತೆ. ಒಟ್ಟಾರೆ ಅವರಿಗೆ ನೇಮಕಾತಿಗಳನ್ನ ಮಾಡೋದಕ್ಕೆ ಮನಸ್ಸಿದೆಯೋ ಇಲ್ವೋ ಗೊತ್ತಿಲ್ಲ, ಬೇಕು ಬೇಕು ಅಂತಾನೆ ಒಂದೊಂದೇ ಒಂದೊಂದೇ ಅಡ್ಡಿಗಳನ್ನ ಅವರೇ ತಂದು ಮುಂದೆ ನಿಲ್ಲಿಸೋ ತರ ಕಾಣ್ತಾ ಇದೆ ಅದು. ಯಾಕೆ ಅಂತಂದ್ರೆ fifty six percent reservation legal ಇಲ್ಲ ಅಂತ ಸರ್ಕಾರಕ್ಕೆ ಗೊತ್ತಿತ್ತು, ಸಿ ಎಂ ಅವ್ರಿಗೂ ಗೊತ್ತಿತ್ತು. ಅದನ್ನ ಸರಿಪಡಿಸದೆ ಹೊರತು ಇವರು ಒಳ ಮೀಸಲಾತಿಯನ್ನ ಮಾಡಿ, ನೇಮಕಾತಿಗಳನ್ನ ಮಾಡಿ, ಅವುಗಳನ್ನ ಕೋರ್ಟ್ ಹೋಗುವಂತೆ ಮಾಡಿ, ಈಗ ಅದನ್ನ ಮತ್ತೆ ಸೆವೆಂಟಿ ಫೈವ್ ಪರ್ಸೆಂಟಿಗೆ ಬೇರೆ ಮಾಡಕ್ ಹೋಗ್ತಾರಂತೆ ಈ ರಿಸರ್ವೇಶನ್ ಇರೋದನ್ನೇ ಇವರು ಸರಿಯಾಗಿ ಆ, ಕಾನೂನುಬದ್ಧಗೊಳಿಸ್ಕೊಂಡು ನೇಮಕಾತಿಗಳನ್ನ ಮಾಡೋದಕ್ಕೆ ಅಂಡ್ ಇನ್ನು ಸೆವೆಂಟಿ ಫೈವ್ ಪರ್ಸೆಂಟ್ ಹೆಂಗ್ ಮಾಡ್ತಾರೆ? ಅಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಸರ್ಕಾರದ ಈ ಒಂದು ಕೆಲಸ ಏನಿದೆ, ಇದು ಮಾಡ್ತಾ ಇರುವಂತ ಕೆಲಸದಿಂದ ಸಮಸ್ಯೆ ಆಗ್ತಾ ಇರುವಂತ ದಿನೇ ದಿನೇ ಯುವ ಜನತೆಗೆ. ನೋಡಿ, ಒಂದನೇ ತಾರೀಕು ಡಿಸೆಂಬರ್ ಒಂದು ಹೋರಾಟ ಇದೆ. ಆ ಹೋರಾಟದಲ್ಲಿ ಮುಖ್ಯವಾದ ವಿಷಯ ಇದೇ ಆಗಿರ್ಬೇಕು.
ಈ ಒಂದು ಮೀಸಲಾತಿ ತೊಡಕು ಏನಿದೆ ಇದನ್ನ ಫಸ್ಟು ಈ ಎಲ್ಲ ಕಾನೂನು ತೊಡಕುಗಳನ್ನ ಸರಿಪಡಿಸಿನೇ ನೀವು ನೇಮಕಾತಿ ಮಾಡಿ ಅಂತ ಎಷ್ಟೋ ಬಾರಿ ನಾನು ಇದನ್ನ ಹೇಳ್ತಾ ಇದ್ದೆ. ಕೆಲವರು ಏನು ಬಾಯಿಗೆ ಬಂದಂಗೆ ಬಂದು ಮಾತಾಡೋರು ಕಮೆಂಟ್, ಏ ನೋಟಿಫಿಕೇಶನ್ ಆಗ್ಬೇಕು ಫಸ್ಟ್, ನೋಟಿಫಿಕೇಶನ್ ಆದ್ಮೇಲೆ ಈ ರೀತಿ ಆದ್ರೆ ಏನು ಅವ್ರ ಮುಂದೆ ಹೋಗಿ ಬಾಯಿ ಬಡ್ಕೊಂಡು ಕೂತ್ಕೊಳ್ತೀರ? ಇದನ್ನ ಎಷ್ಟು ಸಲ ಹೇಳಿದ್ರೆ ಹೋರಾಟದಲ್ಲಿ ಇದನ್ನ ಮಾಡಿ ಈ ವಿಷಯವನ್ನ ಪ್ರಸ್ತಾಪ ಮಾಡಿ ಅಂದ್ರೆ ಯಾರು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ಲಿಲ್ಲ. ಅದೇನಾಗುತ್ತೆ, ಸರ್ಕಾರ ಮಾಡುತ್ತೆ, ಹಂಗ್ ಮಾಡ್ಕೊಳ್ಳುತ್ತೆ. ಇವಾಗ ಮಾಡಿದಾರೆ ನೋಡಿ, ಅವರೇ ಹೋಗಿ ಕೇಸ್ ಹಾಕ್ ಹಾಕ್ಸಿರೋ ರೀತಿನೇ ಇದೆ ಇದು. ಯಾಕಂತಂದ್ರೆ ಅವ್ರಿಗೆ ಮಾಡೋದು ಬೇಕಿಲ್ಲ, ನೇಮಕಾತಿಗಳು ಒಳ ಮೀಸಲಾತಿ ಮಾಡೋದು ಬೇಕಿಲ್ಲ, ಬೇಕು ಅಂತಾನೆ ಅಡ್ಡಿ ವಿಘ್ನಗಳನ್ನ ತಂದು ಅಡ್ಡ ಇಡ್ತಾ ಇದ್ದಾರೆ. ಇದು ಎಲ್ಲರಿಗೂ ಅರಿವಿರಬೇಕಾದಂತ ಸತ್ಯ. ಈ ಮೀಸಲಾತಿ ತೊಡಕನ್ನ ಇವರು ಬಗೆಹರಿಸಿಲ್ಲ ಅಂತಂದ್ರೆ ನೋಟಿಫಿಕೇಶನ್ಗಳು ಮಾಡಿದ್ರು ನಾಳೆ ಮತ್ತೆ ಕೋರ್ಟು ಕಚೇರಿ ಅಲಿಯುವಂತ ಯಾವುದೇ ರೀತಿಯಾದಂತ ಸನ್ ಅದಕ್ಕೇನು ಸಂದೇಹ ಇಲ್ಲ. ಮತ್ತೆ ಮತ್ತೆ ನೋಟಿಫಿಕೇಶನ್ಗಳಿಗೆ ಸಮಸ್ಯೆ ಆಗ್ತಾನೆ ಇರುತ್ತೆ ಇದು. ಸೊ ಅದಕ್ಕೆ ಕೂಡಲೇ ಜಾಗೃತರಾಗಿ ನಾವೀಗ ಒತ್ತಡ ಹಾಕ್ಬೇಕಾಗಿರೋದು ಇದನ್ನ. ನೋಟಿಫಿಕೇಶನ್ ಏನು ಮಾಡೋ ಮಾಡೋ ಅಂತಂದ್ರೆ ಮಾಡ್ತಾರೆ, ಕೋರ್ಟ್ಗೂ ಗೊತ್ತಿದೆ, ಪ್ರತಿಯೊಬ್ಬರಿಗೂ ಗೊತ್ತಿದೆ ಇದು ಅಸಂವಿಧಾನಿಕವಾದಂತ ಮೀಸಲಾತಿ ಹೆಚ್ಚಳ ಅಂತ. ಸೊ ನಿನ್ನೆ ವಿವರವಾಗಿ ಓದಿ ಪತ್ರಿಕೆಯಲ್ಲಿ ಕಂಪ್ಲೀಟ್ ಆಗಿ ಕೊಟ್ಟಿದ್ದಾರೆ ನೋಡಿ, ಏನಿದೆ ಮಾಹಿತಿ, ಏನಾಗಿದೆ, ಏನೇನೆಲ್ಲ ವಿಚಾರಣೆ ನಡೆಯಿತು ಅನ್ನೋದನ್ನು ಕೂಡ ಪ್ರತಿಯೊಂದನ್ನು ಕೂಡ ಬರೆದಿದ್ದಾರೆ. ಹಾಗಾಗಿ ಈ ಮೀಸಲಾತಿ ಕೇಸಲ್ಲಿ ನರಳುತ್ತಾ ಇರುವಂತದ್ದು ಅಮಾಯಕ ಆಸ್ಪಿರೆಂಟ್ಸ್ ಅಷ್ಟೇ. ಸರ್ಕಾರ ಹಿಂದಿನ ಸರ್ಕಾರ ಮಾಡಿತ್ತು, ಅದನ್ನ ಇವರು ಮಾಡ್ಕೊಂಡು ಹೋದ್ರು, ಇದನ್ನ ಕೋರ್ಟ್ಗೆ ಹಾಕೊಂಡು ಹೋದ್ರು, ಕೋರ್ಟಲ್ಲಿ ಸ್ಟೇ ಆಯ್ತು, ಏನೋ ಆಗುತ್ತೆ. ಬಟ್ ನೋಟಿಫಿಕೇಶನ್ಗಳಿಲ್ಲದೆ ಆಗಿರೋ ನೋಟಿಫಿಕೇಶನ್ಗಳಿಗೆಲ್ಲ ಸ್ಟೇ ಆಗಿ ಎಷ್ಟು ಸಮಸ್ಯೆ ಆಗ್ತಾ ಇದ್ರು ಅಂತ ಒಂದು ಸಾಮಾನ್ಯ ಜ್ಞಾನ ಕೂಡ ಅಲ್ಲಿರುವಂತ ಕಾನೂನು ಸಚಿವರಿಗಾಗಿರ್ಬೋದು, ಅಲ್ಲಿರುವಂತ ಯಾರಿಗೂ ಕೂಡ ಇಲ್ಲ. ಅವರೆಲ್ಲ ತಮ್ಮ ತಮ್ಮ ಸ್ವ ಹಿತಾಸಕ್ತಿಯನ್ನೇ ನೋಡ್ಕೊಳ್ತಿದ್ದಾರೆ ಹೊರತು ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಳ್ತಿಲ್ಲ. ಹಂಗಾಗಿ ದಯವಿಟ್ಟು ನೀವಾದ್ರೂ ಸರಿಯಾಗಿ ಯೋಚಿಸಿ. ಹೋರಾಟ ಮಾಡಿದಾಗ ಪ್ರತಿ ಬಾರಿ ಕೂಡ ನಾವು ಈ ವಿಷಯಗಳನ್ನು ಹೇಳಿದಾಗ ನಮ್ಮನ್ನ ಒಂದ್ ರೀತಿ ವಿಲನ್ಗಳ ರೀತಿ ನೋಡಿದ್ರು. ಏ ಇವರು ನನ್ನನ್ನೇ ಎಷ್ಟೋ ಸಲ ಈ ಮೀಸಲಾತಿ ಕಾಯ್ದೆ ವಿರೋಧಿ ನೀನು ಅಂತ ಅಂದ್ರು. ನಾನು ವಿರೋಧಿ ಆಗಿರ್ಲಿಲ್ಲ, ಅದನ್ನ ಸಂವಿಧಾನಬದ್ಧವಾಗಿ ಕಾನೂನುಬದ್ಧಗೊಳಿಸ್ಲಿ, ಇಲ್ಲ ಅಂತಂದ್ರೆ ಮುಂಬರುವಂತ ಸಮಸ್ಯೆಗಳೇನಾಗುತ್ತೆ ಅನ್ನೋದ್ರ ಬಗ್ಗೆ ತಿಳಿಸಿ ಹೇಳಿದ್ದೆ. ಬಟ್ ಅವತ್ತದ್ರ ಬಗ್ಗೆ ಯಾರು ಕೂಡ ತಲೆ ಕೆಡಿಸ್ಕೊಳ್ಳಿಲ್ಲ. ಇವತ್ತು ಅದರ ಪರಿಸ್ಥಿತಿ, ಅದರ ಪರಿಣಾಮವಂತ ಅನುಭವಿಸುವಂತ ಸಂದರ್ಭ ಬಂದೊದಗಿ ಬಂದೊದಗಿದೆ. ಸೊ ದಯವಿಟ್ಟು ಇದರ ಬಗ್ಗೆ ಹೆಚ್ಚು ಈ ಸದನದಲ್ಲಿ ಚರ್ಚೆ ಆಗ್ಬೇಕು. ಎಟ್ ಎನಿ ಕಾಸ್ಟ್ ಸರ್ಕಾರ ಇದನ್ನ ಕಾನೂನುಬದ್ಧಗೊಳಿಸಲೇಬೇಕು, ಇಲ್ಲ ಏನಾದ್ರೂ ಒಂದು ಪರ್ಯಾಯ ವ್ಯವಸ್ಥೆ ಮಾಡ್ಬೇಕು. ಇಲ್ಲ ಅಂತಂದ್ರೆ ಕೋರ್ಟ್ ಹಿಂಗೆ ಸ್ಟೇ ಕೊಟ್ರೆ ನಾಳೆ ಯಾವಾಗ ಇವರು ರಿಕ್ರೂಟ್ಮೆಂಟ್ಗಳನ್ನ ಮಾಡೋದು? ಅಟ್ಲೀಸ್ಟ್ ಈ ಒಂದು ಸೆನ್ಸ್ ಆದ್ರೂ ಸರ್ಕಾರಕ್ಕೆ ಇರಬೇಕು. ಇದ್ರ ಬಗ್ಗೆ ನಾನು ಕಂಟಿನ್ಯೂ ಆಗಿ ನಿಮಗೆ ನಿಮಗೆ ಅಪ್ಡೇಟ್ ತಿಳಿಸ್ತೀನಿ ಅಂತ ಹೇಳ್ತಾ ಧನ್ಯವಾದ.